ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಚ್ಚಿಟ್ಕೊಂಡೆ. ಬೆಳಗ್ಗೆ ಆದರೆ ಏನಪ್ಪ ನಾಷ್ಟ ಮಾಡೋದು ಅಂತ ಅನಿಸ್ತಾ ಇರುತ್ತೆ ಒಂದು ಕಡೆ. ಏನಂದರೆ ದೋಸೆ ಹಸಿಟ್ಟಿತ್ತು. ನನಗೇನೆಂದರೆ ಅಮ್ಮ ಒಳ್ಳೆ ಕೆಲಸ ಮಾಡ್ತಾರೆ, ಬಂದಾಗೆಲ್ಲ ದೋಸೆ ಹಸಿಟ್ಟು ಖಾಲಿಯಾಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಕೇಳಿಬಿಟ್ಟು ತಂದುಕೊಡ್ತಾರೆ. ಅದೊಂದು ಖುಷಿ ನನಗೆ, ಬೇಗ ಆಗುತ್ತೆ. ವಾರದಲ್ಲಿ ಎರಡು ದಿವಸ ಕಂಪಲ್ಸರಿ ದೋಸೆ, ಇಲ್ಲಾಂದರೆ ಇಡ್ಲಿ ಇದ್ದೇ ಇರುತ್ತೆ ಮನೇಲಿ. ಯಾಕಂದರೆ ನಾನು ಕೆಲವೊಂದು ಸತಿ ಏನಂದರೆ ಅಕ್ಕಿ ಎಲ್ಲ ಉನಿ ಹಾಕ್ಬಿಟ್ಟು ರುಬ್ಬೋದೆಲ್ಲ ಮರ್ತೇ ಹೋಗ್ತೀನಿ. ಮಾಡೋಣ ಸಾಯಂಕಾಲ ರುಬ್ಬಿಟ್ಟು ಇಡೋಣ ಇರೋಣ ಅಂದ್ಬಿಟ್ಟು ಬಟ್ಟೆ ಸ್ಟಿಚ್ ಮಾಡ್ತಾಯಿರ್ತೀನಿ, ನಿದ್ದೆ ಬಂದುಬಿಡುತ್ತೆ. ಸೊ ಅಕ್ಕಿ ನೆನೆಸಿರೋ ನೆನಪೇ ಇರೋಲ್ಲ, ಸೊ ಹಾಗೆ ಇಟ್ಬಿಟ್ಟಿರ್ತೀನಿ. ಸೊ ಅದಕ್ಕೋಸ್ಕರ ಅಮ್ಮ ಏನು ಮಾಡ್ತಾರೆ ಅಂದರೆ ತಂದು ಫ್ರಿಜ್ಜಲ್ಲಿ ಇಟ್ಬಿಡ್ತಾರೆ. ಸೊ ಹೆಂಗೋ ಯೂಸ್ ಮಾಡ್ಕೊತೀನಿ ನಾನು ಅಂತ ಅಂದ್ಬಿಟ್ಟು ಅದೊಂದು ಖುಷಿ ವಿಚಾರ. ಸೊ ಈಗ ಆಲೂಗಡ್ಡೆ ಪಲ್ಯ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ನಂದು ಬರ್ಡೇ ಇತ್ತು. ಸೊ ನನ್ನ ಮಗಳು ಏನಂದರೆ ಬೇಜಾರು ಮಾಡ್ಕೊಂಡಿದ್ದು ಏಂತಕ್ಕೆ ಅಂತಂದರೆ, ಅಮ್ಮವ್ರ ಕೈಲಿ ಊರಬ್ಬಕ್ಕೆ ಬಂದಿದ್ದರು, ಬಟ್ಟೆ ಕೊಟ್ಟು ಕಳಿಸಿದ್ರು. ನೆಕ್ಸ್ಟ್ ಡೇನೇ ನನ್ನ ಬರ್ಡೇ ಇರೋದ್ರಿಂದ ಬಟ್ಟೆ ಹಾಕ್ಕೊಂಡಿಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಹಾಗೆ ಮಾತಾಡ್ತಾಯಿದ್ವಿ, ಹಳೆ ಬಟ್ಟೆ ಹಾಕ್ಕೊಂಡೆ ಕೇಕ್ನ ಕಟ್ ಮಾಡಿದ್ಯಾ ಅಂತಂದ್ಬಿಟ್ಟು. ಸೊ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಕೆಲಸ ಕೆಲಸ ಇಲ್ಲದೆ ಹೋದರೆ ಚೆನ್ನಾಗಿ ರೆಡಿಯಾಗಿ ಬರ್ಡೇ ಸೆಲೆಬ್ರೇಷನ್ನ ಮಾಡ್ಬೋದು. ನಾನು ಯಾರಿಗೂ ಏನೂ ಹೇಳಿಲ್ಲ ಅಂದ್ಬಿಟ್ಟು ಹಸುಗಳ ಮನೆ ಕೆಲಸ, ಮನೆ ಕೆಲಸ, ಸ್ಟಿಚ್ಚಿಂಗು ಇದೆಲ್ಲ ಮಾಡಿಕೊಂಡು ಕೆಲಸದಲ್ಲೇ ಇನ್ವಾಲ್ವ್ ಆಗಿರೋದ್ರಿಂದ ಸೊ ಅವೆಲ್ಲ ತಲೆಗೆ ಬರೋಲ್ಲ ಚೆನ್ನಾಗಿ ರೆಡಿ ಆಗಬೇಕು ಅನ್ನೋದು. ಸೊ ಯಾವಾಗಲೂ ನಾನು ಅವಳು ಹೇಳೋದೊಂದೇ ವಿಷಯ, ನೀನು ಅಲ್ಲಿ ಬೆಂಗಳೂರಲ್ಲಿದ್ದಾಗ ಎಷ್ಟು ಚೆನ್ನಾಗಿದೆ, ಯಾಕೆ ಈಗ ಆಗೋದೇನು, ಅದೆಲ್ಲ ಸೈಡಿಗೆ ಇಟ್ಬಿಡಬೇಕು. ಯಾಕಂದರೆ ಸ್ವಲ್ಪ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ, ಮಕ್ಕಳು ದೊಡ್ಡವ್ರು ಆಗ್ತಾಯಿದ್ದಾರೆ ಅಂತಂದಾಗ ನಮ್ಮ ಬಗ್ಗೆ ನಾವು ಯೋಚನೆ ಬಿಟ್ಬಿಡಬೇಕು. ಒಂದು ಏನಂದರೆ ಮಕ್ಕಳು ಇದ್ದಾಗ ಅವ್ರ ರೆಸ್ಪಾನ್ಸಿಬಿಲಿಟಿ, ಅವ್ರ ಫ್ಯೂಚರ್ ಹೆಂಗಪ್ಪ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತಲ್ವ. ಸೊ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಫೋನಲ್ಲೆಲ್ಲ ಬೈದ್ಲು ಒಂಚೂರು, ತಂದು ಕೊಟ್ಟರು ನೀನು ಹಾಕ್ಕೊಳಲ್ಲ ಅಂತಂದ್ಬಿಟ್ಟು. ಅದು ಅವಳು ಫಸ್ಟ್ ಟೈಮು ಬರ್ತಡೇಗೆ ಗಿಫ್ಟ್ ಮಾಡಿರೋ ಅಂಥದ್ದು, ಸ್ವಂತ ಅವಳು ದುಡ್ದು ಫಸ್ಟ್ ಸ್ಯಾಲ್ರಿಯಲ್ಲಿ ನನಗೆ ಬಟ್ಟೆ ತಂದು ಕೊಟ್ಟಿರುವಂಥದ್ದು. ನನಗೆ ಬಟ್ಟೆ ತುಂಬ ಇಷ್ಟ. ಸ್ಯಾರೀಸ್ ಕ್ರೇಜು ಸ್ವಲ್ಪ ಕಮ್ಮಿ ಇದೆ, ಬಟ್ಟೆಗಳ್ನ ಅಂದರೆ ಡ್ರೆಸ್ಗಳ್ನ ಇಷ್ಟಪಡ್ತೀನಿ ಜಾಸ್ತಿ ಹಾಕೊಳಕ್ಕೆ. ಅದರಲ್ಲೂ ಒನ್ ಪೀಸ್ ಡ್ರೆಸ್ಸು ಆ ಥರ ಇಷ್ಟಪಡ್ತೀನಿ. ಸೊ ತಂದು ಕೊಟ್ಟರು, ನಾನು ಹಾಕ್ಕೊಂಡಿಲ್ಲ. ಪಾಪ ಬೇಜಾರು ಮಾಡ್ಕೊಂಡ್ಳು ಬೆಳಗ್ಗೆನೆ. ಏನೂ ಮಾಡೋಕ್ಕಾಗಲ್ಲ, ಬಿಡ್ಸಿ ಹೇಳಿದ್ಮೇಲೆ ಏನೂ ಮಾಡೋಕ್ಕಾಗಲ್ಲ ಬಿಡಮ್ಮು ಅಂತಂದ್ಲು. ಸೊ ಎಲ್ಲ ಮುಗಿಸಿ ಹಸುಗಳ ಮನೆ ಸೊ ಹಸುಗಳ ಮನೆ ಕಡೆ ಹೋದೆ, ಹುಲ್ಲೆ ತಕ್ಬಿಡೋಣ, ಹುಲ್ಲು ವೇಸ್ಟ್ ಮಾಡಿಬಿಡ್ತವೆ ಅಂತ. ಹೇಗೋ ಗುರುವಾರ ಎಲ್ಲ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ದೀಪ ಅಣಿಸ್ತಾ ಇದೆ. ಗುರುವಾರ ಕಂಪಲ್ಸರಿ ನಾನು ಪೂಜೆ ಮಾಡಲೇಬೇಕು, ಇಲ್ಲಾಂದರೆ ನನಗೆ ಸಮಾಧಾನ ಆಗೋದಿಲ್ಲ. ಸೊ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕಂಟಿನ್ಯೂಸಾಗಿ ತ್ರೀ ಡೇಸಿಂದ ತಲೆ ಸ್ನಾನ ಮಾಡಿದ್ದಾಯಿತು. ಸೊ ನನ್ನ ಮಗಳು ಯಾವ ಡ್ರೆಸ್ ತಂದು ಕೊಟ್ಲು ಏನು ಅನ್ನೋದು ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ.
Hi friends, welcome back. ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಬೆಳಗಿಂದ ಕೆಲಸ ಕೆಲಸ ಅಂತ ಅಂದ್ಕೊಂಡು ಕೆಲಸ ಮಾಡಿದೆ ಆಯಿತು. ಈಗ ಒಂದು ಸ್ವಲ್ಪ ಟೈಮ್ ಸಿಕ್ಕಿದೆ, ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಹಿಂದಿನ ದಿವಸ ನನ್ನ ಬರ್ಡೇ ಆಯಿತು. ಸೊ ನನ್ನ ಬರ್ಡೇಗೆ ಬಂದಿರೋಂಥ ಗಿಫ್ಟ್ನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು, ಇದೇ ಫಸ್ಟ್ ಟೈಮ್ ನನಗೆ ಗಿಫ್ಟ್ಸು ಅಂತ ಬಂದಿದ್ದು. ಅದರಲ್ಲೂ ನನ್ನ ಮಗಳು ತಂದು ಕೊಟ್ಟಿರೋಂಥದ್ದು ತುಂಬ ವ್ಯಾಲ್ಯೂ ಗಿಫ್ಟು ಅಂತ ಹೇಳ್ಬೋದು. ಯಾಕೆಂದರೆ ನನಗೆ ಬಟ್ಟೆ ಕ್ರೇಜ್ ಒಂದು ಸ್ವಲ್ಪ ಜಾಸ್ತಿ ಇದೆ. ಅಂದರೆ ಸ್ಯಾರೀಸ್ ಎಲ್ಲ ತೊಗೊಳಕ್ಕೆ ಹೋಗಲ್ಲ ಅಷ್ಟಾಗಿ, ಡ್ರೆಸ್ಸಸ್ ಅಂದರೆ ನಂಗೆ ತುಂಬ ಇಷ್ಟ. ಸೊ ಅದಕ್ಕೆ ಅವ್ರಿಗೆ ಬಂದಿರುವಂಥ ಫಸ್ಟ್ ಸ್ಯಾಲ್ರಿಯಲ್ಲಿ ಡ್ರೆಸ್ ತಂದು ಕೊಟ್ಟಿರುವಂಥದ್ದು. ಸೊ ಯಾವ ಥರ ಇದೆ ಡ್ರೆಸ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಶೇರ್ ಮಾಡ್ಕೊಬೇಕು ಅಂತ ಅನಿಸ್ತು. ಆಮೇಲೆ ನನ್ನ ಕಸಿನ್ ಸಿಸ್ಟರ್ ಒಬ್ಬರು ಅವರು ಗಿಫ್ಟ್ ಮಾಡಿದರು. ಖುಷಿ ಆಗುತ್ತೆ ಈ ವರ್ಷ ಬರ್ಡೇ ಸೆಲೆಬ್ರೇಷನು. ಅದರಲ್ಲೂ ಅವಳಿಗೆ ಬೇಜಾರಾಗಿದೆ ಏನಪ್ಪ ಅಂತಂದರೆ, ಹಿಂದಿನ ದಿವಸ ಹಬ್ಬ ಇತ್ತು, ಹಬ್ಬಕ್ಕೆ ಬರ್ಡೇಗೆ ಹಾಕ್ಕೊಳ್ಳಿ ಅಂತಲೇ ಡ್ರೆಸ್ನ ಕೊಟ್ಟು ಕಳಿಸಿದ್ದು. ನಾನೇನು ಮಾಡಿದೆ, ಹಳೇ ಡ್ರೆಸ್ಸಲ್ಲೇ ಕೇಕ್ ಕಟ್ ಮಾಡಿದ್ದೆ. ಸೊ ಅದಕ್ಕೆ ಬೇಜಾರು ಮಾಡ್ಕೊಂಡ್ಲು. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ಆಗಿರುತ್ತೆ. ಹಸುಗಳ್ನ ಸಾಕೋರ ಕೆಲಸ ಎಲ್ಲ ಅದೇನೆ, ನಾವು ಯಾವಾಗಲೂ ಶೋಕಿ ಮಾಡ್ಕೊಂಡಿರೋದಕ್ಕಾಗೋದಿಲ್ವಲ್ಲ. ಹೇಗೆ ಇರ್ತೀವೋ ಹಾಗೆ ವೀಡಿಯೋದಲ್ಲಿ ಶೇರ್ ಮಾಡೋದಕ್ಕೆ ನನಗಿಷ್ಟ. ಸೊ ಯಾವಾಗಲೂ ಹೇಳ್ತಾ ಇರ್ತಾಳಮ್ಮ, ನೀನು ಬೆಂಗಳೂರಲ್ಲಿದ್ದಾಗ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ರೆಡಿ ಆಗ್ತದೆ, ಯಾಕೆ ಹಿಂಗೆ ಆಗೋದೆ ಅಂತಾರೆ. ಏನೂ ಮಾಡೋಕ್ಕಾಗಲ್ಲ, ಕೆಲಸ ಜವಾಬ್ದಾರಿ ಅಂತ ಬಂದಾಗ ಅದನ್ನೆಲ್ಲ ಮರ್ತ್ಬಿಡ್ಬೇಕು ಅಂತ ಹೇಳ್ಬೋದು. ಸೊ ಯಾವ ಡ್ರೆಸ್ ಅನ್ನೋದನ್ನು ಶೇರ್ ಮಾಡ್ತೀನಿ. ತುಂಬ ಇಷ್ಟ ಆಯಿತು ನನಗೆ ಅಂತ ಅಂದ್ಬಿಟ್ಟು ಇದು ಈ ಗಿಫ್ಟ್ ಬಂದ್ಬಿಟ್ಟು ನನ್ನ ಕಸಿನ್ ಸಿಸ್ಟರ್ ಕೊಟ್ಟಿರುವಂಥದ್ದು. ವೈಟ್, ಆ್ಯಕ್ಚುಲಿ ವೈಟು ನನ್ನ ಹತ್ರ ಇದ್ದಿಲ್ಲ ಡ್ರೆಸ್ಸು, ಅಂಬ್ರೆಲಾ ಡ್ರೆಸ್ಸು ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಅಂತ ಹೇಳ್ಬೋದು. ಕಾಟನ್ ಇದು ಫ್ಯಾಬ್ರಿಕ್ಕು ಚೆನ್ನಾಗಿದೆ. ಮತ್ತು ಇದು ಬಂದ್ಬಿಟ್ಟು ಎಲ್ಲ ಬ್ರ್ಯಾಂಡೆಡ್ ಟಾಪ್ಸೇನೆ. ಇದು ವೆಸ್ಟ್ ಸೈಡ್ ಅನ್ಕೋತೀನಿ ಮೇ ಬಿ ತಂದಿರೋದು, ಡಿಸ್ಕೌಂಟಲ್ಲಿ ಇರುತ್ತಲ್ವ, ಸೊ ಅಲ್ಲಿ ಹೋಗಿ ಸೆಲೆಕ್ಟ್ ಮಾಡಿ ತಂದಿರುವಂಥದ್ದು. ಇದೊಂದು umbrella dress, full golden print ಇದೆ, ಮತ್ತು ಟ್ರಾನ್ಸ್ಪರೆಂಟ್ ಸ್ಲೀವ್ ಇದೆ. ಇದಕ್ಕೆ ಯಾವುದೇ ರೀತಿ ಸ್ಲೀವ್ಗೆ ಲೈನಿಂಗ್ ಇಲ್ಲ, ಮತ್ತು ಟೈಯಿಂಗ್ ಇದೆ ಬ್ಯಾಕ್ ಸೈಡ್ ಈ ಥರ. ತುಂಬ ಚೆನ್ನಾಗಿದೆ ಡ್ರೆಸ್ಸು, ತುಂಬ ಇಷ್ಟ ಆಯಿತು ನನಗೆ ಅಂಬ್ರೆಲಾ ಡ್ರೆಸ್ ಇದು. ಇದಕ್ಕೆ ಪ್ಯಾಂಟು ಮತ್ತು ದುಪ್ಪಟ್ಟ ಏನೂ ಇಲ್ಲ. ಸೊ ಇನ್ನೊಂದು ಡ್ರೆಸ್ಸಿಗೆ ಪ್ಯಾಂಟು ದುಪ್ಪಟ್ಟ ಎಲ್ಲ ಇದೆ. ಇದಂತೂ ಸೂಪರಾಗಿದೆ, ಇಷ್ಟ ಆಯಿತು ಅಂತ ಹೇಳ್ಬೋದು. ವಿ ನೆಕ್ ಬಂದಿದೆ, ನನ್ನ ಹತ್ರ ಯಾವುದು ವಿ ನೆಕ್ ಡ್ರೆಸ್ಸಸ್ ಇದ್ದಿಲ್ಲ. ಸೊ ಇದು ಟ್ರಾನ್ಸ್ಪರೆಂಟ್ ಸ್ಲೀವು, ಮತ್ತು ಇಲ್ಲಿ ಸ್ವಲ್ಪ ಕಟ್ ಕೊಟ್ಟಿದ್ದಾರೆ ಸ್ಲೀವ್ಗೆ, ಮತ್ತು ಇಲ್ಲಿ ಸೈಡು ಓಪನ್ ಕೊಟ್ಟಿದ್ದಾರೆ. ಇದಕ್ಕೆ ಲೈನಿಂಗ್ ಇದೆ. ಇದೊಂಥರ ಬ್ಲೂ ಮಿಕ್ಸು ಮತ್ತು ಲೆಡ್ ಕಲರ್ ಅಂತಾರಲ್ವ ಅದು. ಸೊ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತದೆ ಅಂತ ಗೊತ್ತಿಲ್ಲ. ಸೊ ಇದೊಂದು ಡ್ರೆಸ್ ಚೆನ್ನಾಗಿದೆ. ಮತ್ತು ಇದಕ್ಕೆ ಪ್ಯಾಂಟು, ಏನು ಪಲಾಜೋ ಪ್ಯಾಂಟು, ಪ್ಯಾಂಟ್ಗೂ ಸಹ ಲೈನಿಂಗ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದು ಪ್ಯಾಂಟು. ಸೊ ಇದಕ್ಕೆ ದುಪ್ಪಟ್ಟ ಬಂದಿರುವಂಥದ್ದು. ಇಷ್ಟ ಆಯಿತು. ಫಸ್ಟ್ ಟೈಮ್ ನನ್ನ ಮಗಳಿಗೆ ಗಿಫ್ಟ್ ತಂದು ಕೊಟ್ಟಿರುವಂಥದ್ದು, ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ಈ ಬ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಕೇಳ್ಕೊತ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.